ನೋಡಿ ಸ್ನೇಹಿತರೆ, ರೋಡೇ ಕಾಣಿಸ್ತಾ ಇಲ್ಲ. ಹರಿ ಓಂ ಹರೇ ಶ್ರೀನಿವಾಸ. ಇಲ್ಲಿ ನೋಡಿ, ರೋಡ್ಗಳೇ ಕಾಣಿಸ್ತಾ ಇಲ್ಲ. ಫುಲ್ಲು ಮಂಜು ಬಂದಂಗೆ ಆಗ್ಬಿಟ್ಟಿದೆ. ಓಡಾಡೋಕ್ಕೂ ಆಗ್ತಾ ಇಲ್ಲ. ತುಂಬ ಇಬ್ನಿ ಬೀಳ್ತಾ ಇದೆ ಸ್ನೇಹಿತರೆ. ಹೋಗೋಣ ಅಂದ್ಬಿಟ್ಟು ದಿನ ವಾಕ್ ಹೋದಂಗೆ ಬಂದ್ಬಿಟ್ವಿ. ನೋಡಿದ್ರೆ ತುಂಬ ಇವತ್ತಂತೂ ಆಗ್ತಾನೇ ಇಲ್ಲ. ನೋಡಿ ಸ್ನೇಹಿತರೆ, ತೋರಿಸ್ತೀನಿ. ಈ ಕಡೆ ಹೊಸಪೇಟೆ ಗೇಟ್ ಅಂತೂ ನೋಡಿ ಏನೂ ಕಾಣ್ತಾ ಇಲ್ಲ. ಹಿಂಗೆ ಹೋಗೋಣ ಬನ್ನಿ. ನೋಡಿ, ಈ ಹತ್ರ ನಾವು ನಡೆಯುತ್ತಾ ಮಾತ್ರ ಒಂಚೂರು ಹಿಂಗೆ ಕಾಣಿಸ್ತಾ ಇದೆ. ಅದನ್ನು ಬಿಟ್ಟರೆ ಏನೂ ಕಾಣಿಸ್ತಾ ಇಲ್ಲ. ನೋಡ್ರಿ, ಏನು ಈ ಚಳಿಲಿ ವಾಕ್ ಮಾಡೋದು? ಆದ್ರೂ ದಿನ ಮಾಡ್ದಂಗೆ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ನ, ನೋಡೋಣ ತಡೀರಿ ಅಂತ. ನೋಡಿ, ಹತ್ತಿರ ಬಂದರೆ ಒಂಚೂರು ಕ್ಲಿಯರ್ ಆಗುತ್ತೆ, ಇಲ್ಲಾಂದರೆ ನೋಡಿರಿ ಫುಲ್ಲು ಹಿಂಗೆ ಮಂಕು ಹಿಡ್ದಂಗೆ ಹಿಡ್ದು ಬಿಡುತ್ತೆ. ಇದು ನೋಡಿ ನಮ್ಮನೆ ರೋಡು, ನಮ್ಮನೆ ರೋಡಲ್ಲೂ ಹಂಗೆ ಇದೆ. ಇದು ನೋಡಿ ಹೊಸಪೇಟೆ ರೋಡು. ಯಾವುದೋ ಒಂದು ಗಾಡಿ ಬರ್ತಾ ಇದೆ, ಈಗ ಚಿಕ್ಕದಾಗಿ ಬರ್ತಾ ಇದೆ ಒಂದೇ ಒಂದು. ನೋಡಿ, ಮಬ್ಬು ಫುಲ್ಲು ಹಿಡಿದು ಬಿಟ್ಟಿದೆ. ಯಪ್ಪ ಶಿವ, ಏನು ಈ ಚಳಿಲಿ ವಯಸ್ಸಾದವರು ವಾಕ್ ಮಾಡಬೇಡಿ ದಯವಿಟ್ಟು. ಎಲ್ಲ ಮನೆ ಒಳಗಡೆ ಇರ್ರಿ, ರೋಡೇ ಕಾಣಿಸಲ್ಲ. ಯಾಕಂದರೆ ನಾವು ರೋಡ್ಗಳಲ್ಲಿ ವಾಕ್ ಮಾಡೋದ್ರಿಂದ ನಾನಂತೂ ಪಾರ್ಕಿಗೆ ಹೋಗ್ಬಿಡ್ತೀನಿ. ಇವತ್ತು ಹಾಲು ತರೋಕ್ಕೆ ಅಂತ ರೋಡಿಗೆ ಬಂದಿದ್ದೆ. ಹಾಗಾಗಿ ರೋಡಲ್ಲಿ ನೋಡಿರಿ ಫುಲ್ಲು ಎಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ನೋಡೋಕ್ಕೆ ಆಗ್ತಾಯಿಲ್ಲ. ಗಾಡಿಗಳೆಲ್ಲ ಹಾರನ್ಗಳು ಹೊಡ್ಕೊಂಡು ಒಂದು ಶಬ್ದ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟು ಹಿಡಿದು ಬಿಟ್ಟಿದೆ ಇಲ್ಲಂತೂ. ನೋಡ್ರಿ, ಈ ವಾತಾವರಣ ನೋಡಿದ್ರಂತೂ ನಾವೆಲ್ಲ ಹಿಮಾಲಯದಲ್ಲಿದ್ದೀವೇನೋ ಅನ್ನಂಗೆ ಆಗ್ಬಿಟ್ಟಿದೆ. ತೆಂಗಿನ ಮರಗಳು ಸಹ ಕಾಣ್ತಾ ಇಲ್ಲ. ದಯವಿಟ್ಟು ಎಲ್ಲ ವಯಸ್ಸಾದವರು ಮನೆಯೊಳಗೆ ವಾಕ್ ಮಾಡಿ, ಬಿಸಿನೀರು ಕುಡ್ಕೊಂಡು ಕಾಫಿ ಕುಡ್ಕೊಂಡು ಸುಮ್ಮನೆ ಇದ್ದುಬಿಡಿ, ಬೀದಿಗಂತೂ ಬರಬೇಡಿ. ಒಂದು 8, 8:30 ಮೇಲೆ ನೋಡಿ ಸ್ನೇಹಿತರೆ, ತೆಂಗಿನ ಮರ ಎಲ್ಲ ಹೆಂಗೆ ಮಬ್ಬಾಗಿ ಕಾಣ್ತಾ ಇದೆ. ಇಲ್ಲಂತೂ ಹೋಗೋಕ್ಕೆ ಭಯ ಆಗೋಗ್ಬಿಟ್ಟಿದೆ, ಅಷ್ಟೊಂದು ಗುಹೆ ಥರ ಆಗ್ಬಿಟ್ಟಿದೆ. ನಾನು ಬರೋದು ಬಂದುಬಿಟ್ಟು ನೋಡಿಬಿಟ್ಟು ಒಂದು ವಿಡಿಯೋ ಮಾಡೋಣ ತಡಿ ಅಂತ ಹೇಳ್ಬಿಟ್ಟು ಮಾಡಿದೆ. ಆದಷ್ಟು ವಯಸ್ಸಾದವರು ಮನೆಯಲ್ಲಿ, ತೀರಾ ಮಕ್ಕಳುಗಳು ಅಷ್ಟೇ ಮನೆ ಒಳಗಿರ್ರಿ, ಬೀದಿಗೆ ಬರೋಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ಗಳಾಗುತ್ತೆ. ಯಾಕಂದರೆ ನಮ್ಗಳಿಗೆಲ್ಲ ಈ ಚಳಿ ತಡೆಯೋಕ್ಕೆ ಶಕ್ತಿ ಇರೋದಿಲ್ಲ. ಸೊ ಹಂಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ದಿನ ವಾಕ್ ಮಾಡೋ ಅಭ್ಯಾಸ ಇರೋರು ಆದಷ್ಟು ಮನೆಗಳಲ್ಲೇ ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಒಳ್ಳೆಯದಾಗಲಿ.
ನಾವು ಹೋಗ್ತಾ ಇದ್ದೀವಿ. ಯಾವ ಥರ ಇದೆ ರೋಡು, ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಹಿಡಿದ್ಬಿಟ್ಟಿದೆ. ಹಿಂಗೆ ಕ್ರಾಸ್ಗಳಲ್ಲಿ ಅವ್ರಿಗೇನು ಗೊತ್ತಾಗುತ್ತೆ, ಬರ್ರಂಥ ಗಾಡಿಗಳು ಬಂದೇ ಬಿಡ್ತಾರೆ ಒಂದು ಸೆಕೆಂಡ್ಗೆ. ಏನೋ ಒಬ್ಬೊಬ್ರು ಹಾರನ್ ಹೊಡಿಯೋದಕ್ಕೆ ಪರವಾಗಿಲ್ಲ, ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಓಡಾಡೋಕ್ಕೂ ಆಗೋದಿಲ್ಲ. ಹಾಲು ತರಬೇಕು ಅಂದರೂ ಎಲ್ಲ ಕಿವಿಗೆಲ್ಲ ಪೂರ್ತಿ ಪ್ಯಾಕ್ ಮಾಡಿಕೊಂಡು ದಯವಿಟ್ಟು ಹೋಗಿ. ನೋಡಿ, ಯಾವುದೋ ದೊಡ್ಡ ಗಾಡಿ ಬರೋಂಗಿದೆ, ನನಗೆ ಭಯ ಆಯಿತು ಶಬ್ದ ಕೇಳಿ. ನೋಡಿದೆ, ಒಂದು ಟೆಂಪೋ ಏನೋ ಬರ್ತಾ ಇದೆ. ನಾನಂತೂ ವಾಪಸ್ ಹೋಗ್ಬಿಡ್ತೀನಪ್ಪ, ಇನ್ನು ಮುಂದಕ್ಕೆ ಹೋಗಲ್ಲ, ಹೋಗಕ್ಕೆ ಭಯ ಆಗುತ್ತೆ. ಸುಮ್ಮನೆ ಮನೆಗೆ ಹೋಗ್ಬಿಟ್ಟು ಕಾಫಿ ಕುಡ್ಕೊಂಡು ರೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ನೀವು ಅಷ್ಟೇ ಆದಷ್ಟು ಈ ಒಂದು ಏನು ಕೊರೆಗಾಲ ಕಳೆಯೋವರೆಗೂ ವಯಸ್ಸಾದವರು ತೀರಾ ಮಕ್ಕಳವರು ಮನೇಲಿ ಇದ್ದುಬಿಡಿ, ರೋಡ್ಗಂತೂ ಬರಬೇಡಿ ವಾಕ್ ಮಾಡೋಕ್ಕೆ. ತುಂಬ ಕಷ್ಟ ಇದೆ, ವಾಕ್ ಮಾಡದೆ ಇರೋಕ್ಕಾಗಲ್ಲ, ಹಾಗಂತ ರಿಸ್ಕ್ ತೊಗೊಂಡು ಮಾಡೋಕ್ಕಾಗಲ್ಲ. ಪಾರ್ಕ್ಗಳಿಗೆ ಹೋಗೋಣ ಅಂತ ಹೋದರೆ ಪಾರ್ಕಲ್ಲಿ ಆ ಗಿಡ ಮರ ಎಲ್ಲ ಇರೋದ್ರಿಂದ ಪೂರ್ತಿ ಏನು ಕಾಣಿಸ್ತಾನೇ ಇಲ್ಲ, ಕಣ್ಣಿಗೆ ಏನು ಕಾಣಿಸ್ತಾ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಹಂಗಾಗಿ ನಾನು ರೋಡಲ್ಲೇ ನೋಡೋಣ ಅಂದ್ಬಿಟ್ಟು ಬಂದೆ. ನಡ್ಕೊಂಡು ಹೋಗ್ತಾಯಿದ್ರೆ ಓಕೆ, ಏನೂ ಅನಿಸೋದಿಲ್ಲ. ನಾವು ನಡ್ಕೊಂಡು ಹೋದರೆ ಅಷ್ಟು ಕ್ಲಾರಿಟಿ ಸಿಗುತ್ತೆ. ನಾವು ದೂರದಿಂದ ವೆಹಿಕಲ್ಗಳು ಬರೋದು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಸೊ ಹಂಗಾಗಿ ನಾನು ಈ ವಿಡಿಯೋ ಮಾಡೋಣ ಇವತ್ತು ಬೆಳಗ್ಗೆನೇ. ನೋಡಿ ಸ್ನೇಹಿತರೆ, ನಮ್ಮ ಏರಿಯಾ ಕಡೆ ಹೆಂಗೆ ಕಾಣಿಸ್ತಾ ಇದೆ. ಈಚೆಗೆ ಬರೋಕ್ಕೂ ಆಗಲ್ಲ, ಅದು ವಾಕ್ ಮಾಡೋಕ್ಕೂ ಆಗಲ್ಲ. ನೋಡಿದ್ರಾ? ನೋಡಿ, ಅವ್ರು ಗಾಡಿ ತಗೊಂಡು ಹೋಗ್ತಾರೆ ನೋಡಲ್ಲೇ ಮುಚ್ಕೊಂಬಿಟ್ರು. ನೋಡಿ ಸ್ನೇಹಿತರೆ, ಫುಲ್ ಹೆಂಗಿದೆ ವಾತಾವರಣ. My goodness, ಗಾಡಿಯವರು ಸಹ ನಿಧಾನಕ್ಕೆ ಓಡಿಸ್ತಾ ಇದ್ದಾರೆ. ಅದರಲ್ಲೂ ಪಾಪ ಕೆಲವರು ನಿಧಾನಕ್ಕೆ ಓಡಿಸ್ತಾ ಇದ್ದಾರೆ. ಪ್ರಕೃತಿ ಯಾವ್ಯಾವ ಟೈಮ್ ಮಳೆ, ಯಾವ ಟೈಮ್ ಬಿಸಿಲು, ಯಾವ ಟೈಮ್ ಚಳಿ, ಯಾವ ಟೈಮ್ಗೆ ಇಬ್ಬನಿ ಅಂತ ಭಗವಂತ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಆ ಭಗವಂತನ ಮುಂದೆ ನಮ್ದು ಏನೂ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹರೇ ಶ್ರೀನಿವಾಸ. ನೋಡಿ ಸ್ನೇಹಿತರೆ, ಬೆಳಗ್ಗೆ ವಾಕಿಂಗ್ ಹೋದಾಗ ಇಬ್ಬನಿ ಹೆಂಗಿದೆ ಈ ಕಡೆ ನೋಡಿ ಸ್ನೇಹಿತರೆ. ರೋಡೇ ಕಾಣಿಸ್ತಾ ಇಲ್ಲ, ತೆಂಗಿನ ಮರನೂ ಕಾಣಿಸ್ತಾ ಇಲ್ಲ. ಈ ಪ್ರಕೃತಿ ಒಳಗಡೆ ಯಾರೂ ಏನು ಮಾಡೋಕ್ಕಾಗಲ್ಲ. ಪ್ರಕೃತಿ ಮುಂದೆ ಎಲ್ಲ ಬಾಯಿ ಮುಚ್ಕೊಂಡಿರಬೇಕು. ಈ ಪ್ರಕೃತಿ ಮುಂದೆ ಯಾರೂ ದೊಡ್ಡವರಲ್ಲ, ಎಲ್ಲ ಚಿಕ್ಕವರೇ ಸ್ನೇಹಿತರೆ. ಪ್ರಕೃತಿನ ನಾವು ಬದಲಾಯಿಸೋಕ್ಕಾಗೋದಿಲ್ಲ, ನಾವೇ ಪ್ರಕೃತಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಅದರಲ್ಲೂ ದಿನನಿತ್ಯ ಕೆಲಸ ಮಾಡೋರು ನೋಡಿ, ಆ ಹುಡುಗ ಚಳಿಲೇ ಬಿಂದಿಗೆ ತಗೊಂಡು ನೀರು ಹಿಡ್ಕೊಂಡು ಬರ್ತಾ ಇದ್ದಾನೆ. ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡ್ಕೋತಾರೆ. ಯಾವ ಇಬ್ಬನಿ ಮಳೆ ಚಳಿ ಗಾಳಿ ಇದ್ರೂ ಈಗಿನ ಕಾಲದಲ್ಲಿ ಏನು ಯಾರು ಕೂರುವಂಥವ್ರೇನಿಲ್ಲ. ಅದರಲ್ಲೂ ನೀನು ಇಷ್ಟೊತ್ತಿಗೆ ಬಿಂದಿಗೆಗಳು ತಗೊಂಡೋಗ್ತಾ ಇದೆಯಾ?
ಕುಡಿಯೋಕ್ಕೆ ಆಂಟಿ.
ಕುಡಿಯೋ ನೀರಾ? ಹ್ಞೂ, ಸರಿನಪ್ಪ, ಆಯಿತು. ನೋಡಿ ಸ್ನೇಹಿತರೆ, ಅವ್ರವ್ರ ಕೆಲಸ ಏನೇನು ಇರ್ತದೋ ಅವ್ರವ್ರ ಕೆಲಸ ಬೆಳಗ್ಗೆದ್ದು ಮಾಡಲೇಬೇಕು. ಯಾವ ಇಬ್ನಿಗೂ ಹೆದ್ರಲ್ಲ, ಯಾವ ಚಳಿಗೂ ಹೆದ್ರಲ್ಲ, ಯಾವ ಮಳೆಗೂ ಹೆದ್ರಲ್ಲ. ಆದಷ್ಟು ಕಿವಿಗೆಲ್ಲ ಕಟ್ಕೊಂಡು, ಹತ್ತಿಗಳೆಲ್ಲ ಇಟ್ಕೊಂಡು, ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬನ್ನಿ. ಮೂಗಂತೂ ಫಸ್ಟ್ ಮುಚ್ಕೊಳ್ಳಿ, ಯಾಕಂದರೆ ಕಿವಿ ಮೂಗಿಂದನೇ ಜಾಸ್ತಿ ಗಾಳಿ ಹೋಗೋದು ಸ್ನೇಹಿತರೆ. ಹರಿ ಓಂ.